Hello everyone, welcome to Dhinachari vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್, ಮತದಾನ ಅನ್ನೋದು ನಮ್ಮ ಎಲ್ಲರ ಹಕ್ಕು. ತಪ್ಪದೆ ಎಲ್ಲರೂ ನಮ್ಮ ನಮ್ಮ ಮತವನ್ನು ಚಲಾಯಿಸಲೇಬೇಕು. ಸೊ ಅಂತ ಹೇಳೋದ್ರಿಂದ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊತೀನಿ. ಯಾಕೆಂದರೆ ಈ ವ್ಲಾಗ್ ಬಂದು ವೋಟಿಂಗ್ ಡೇ, ವೋಟಿಂಗ್ ಮಾಡಿದ್ವಲ್ಲ ಆ ಡೇ ಅವತ್ತು ಮಾಡಿರೋ ವ್ಲಾಗ್. ಸೊ ನಮ್ಮ ಏರಿಯಾದಲ್ಲಿ ಯಾವ ಥರ ಇರುತ್ತೆ ಒಂದು ಸಿಚುಯೇಷನ್ಸ್ ಎಲ್ಲ ಅದೊಂಥರ ಕ್ಯಾಪ್ಚರ್ ಮಾಡೋಕ್ಕೆ ಚೆನ್ನಾಗಿರುತ್ತಲ್ಲ ಮೂಮೆಂಟ್ ಅಂದ್ಬಿಟ್ಟು ನಾನು ಅದನ್ನೊಂದು ವ್ಲಾಗ್ ಮೂಲಕ ತೋರಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ತುಂಬ ಈ ರಶಲ್ಲಿ ನಾನು ಇದು ಮಾಡಿರೋದು ಹೆಚ್ಚು, ಏಕೆಂದರೆ ಅಲ್ಲಿ ನಿಂತ್ಕೊಂಡು ವಿಡಿಯೋಗಳು, ಪೊಲೀಸ್ ಬೇರೆ ನಿಂತಿದ್ದರು, ಫೋನ್ ಬೇರೆ ಅಲೋ ಮಾಡೋದಲ್ವ. ಸೊ ಹಂಗೆ ನಮ್ಮ ಯಜಮಾನ್ರು ಅಲ್ಲೇ ಅಲ್ವ ಏಜೆಂಟ್ ಆಗಿದ್ರಲ್ಲ ಬೂತ್ ಒಳಗಡೆ, ಸೊ ಹಂಗೆ ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಫೋನ್ ತೊಗೊಂಡಿದ್ದೆ ಅಷ್ಟೇ. ಆ್ಯಂಡ್ ಎಲ್ರಿಗೂ ವೋಟ್ ಹಾಕಿದ್ದೀರಾ ಚೆನ್ನಾಗಿ, ನಿಮ್ಮ ನಿಮ್ಮ ಒಳ್ಳೆಯ ಅಭ್ಯರ್ಥಿಗಳಿಗೆ ಯೋಚಿಸಿ ಅಂತ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ಅಷ್ಟೇ, ನಮ್ಗೆ ಯಾರು ಸರಿ ಇದ್ದಾರೆ ಅಂತ ಅನಿಸುತ್ತೆ ಅವರಿಗೆ ಯೋಚನೆ ಮಾಡಿ ತುಂಬ ವೋಟ್ ಹಾಕಿದ್ದೀವಿ. So let's hope for the best one. And next ಬಂದು ನಮ್ಮ ವೋಟಿಂಗ್ ಡೇ ಸ್ವಲ್ಪ ಸ್ವಲ್ಪ ಫುಲ್ಲು ಬ್ಯುಸಿಯಾಗಿ ನಡೀತು. ಯಾಕೆ ಅಂದರೆ ಯತ್ವಿಕ್ ತುಂಬ ರಚ್ಚೆ ಮಾಡಿಬಿಟ್ಟ ಅವತ್ತು. ಯಾಕೆ ಅಂದರೆ ಅವ್ರ ಅಪ್ಪನ ಅವತ್ತೇ ಅವನು ಬಿಟ್ಟೇ ಇಡ್ತಿಲ್ಲ, ಹೋಗಿ ಹೋಗಿ ಹಿಡ್ಕೊತಿದ್ದಾನೆ. ಅವರು ಮನೆಗೆ ಬರೋಕ್ಕಾಗ್ತಿಲ್ಲ, ಬ್ಯುಸಿ ಇದ್ದಾರೆ. ಇವನು 5 ನಿಮಿಷ ಬರ್ತಾರೆ, ಸೊ ಹೋಗಿ ಹೋಗಿ ಹಿಡ್ಕೊತಿದ್ದ. ಸೊ ಅದಕ್ಕೆ ನಾನು ಸ್ವಲ್ಪ ಲಕ್ಷ್ಮೀ ಲಾವಣ್ಯ ಅವ್ರ ಮನೆ ಹತ್ರ ಕರ್ಕೊಂಡೋಗಿದ್ದೆ ಆಟಾಡ್ಸೋಕ್ಕೆ. ಆ್ಯಂಡ್ ನಾನು ಡೈಲಿ vlogs ಹಾಕೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಆಗ್ತಿಲ್ಲ. ಸೊ ಡೈಲಿ vlogs ಹಾಕೋಕ್ಕೆ ಟ್ರೈ ಮಾಡ್ತೀನಿ ಕೂಡ. ಆ್ಯಂಡ್ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.